ತಾಲೂಕು ಸಣ್ಣ ಹಳ್ಳಿ ಜೇವೂರ ಗ್ರಾಮದಾಗ ಹುಟ್ಟಿ ಬಂದ್ರು.
ಯಾರು?
ತಂದೆ ಆನೆಪ್ಪ ಗೌಡ, ತಾಯಿ ರತ್ನಮ್ಮ ದೇವಿ ಉದರದಿಂದ ಹುಟ್ಟಿ ಬಂದ್ರು.
ಹಾ.
ಪಂಚಮಸಾಲಿ ಸಮಾಜದಾಗ ಯಾರು?
ಯಾರು?
ಜೇವೂರ ಚನ್ನಬಸಪ್ಪ ಗೌಡ್ರು.
ಹೌದು, ಹುಟ್ಟಿ ಬಂದಾರಪ್ಪ.
ಜೇವೂರು ಚನ್ನಬಸಪ್ಪ ಗೌಡ್ರು ಒಳ್ಳೆ ಡೊಳ್ಳಿನ ಪದ ಹಾಡ್ಲಕತ್ತಾನ.
ಹಾ.
ಎಲ್ಲಾ ಪಂಚಮಸಾಲಿ ಸಮಾಜದವ್ರಿಗೆ ದಿಗಿಲು ಬಡಿತು.
ದಿಗಿಲು ಬಡಿತು.
ದಿಗಿಲು ಬಡಿದು ಎಲ್ಲಾರು ಕೂಡಿ ವಿಚಾರ ಮಾಡ್ರು.
ಏನಂತ?
ಏನು ವಿಚಾರ ಮಾಡ್ರಿ ಅಂದ್ರ, ನಾವ್ರೇ ಹೆಚ್ಚಿನ ಜಾತಿಯವ್ರ, ಮೇಲು ವರ್ಗದವ್ರು.
ಹಾ. ಹೌದು.
ಇವ ನಮ್ಮ ಮನ್ಯಾಗ ಹುಟ್ಟಿ ಕುರುಬೂರು ದೇವರ ಹಾಡ ಹಾಡ್ಲಕತ್ತಾನ.
ಹುಟ್ಟಿ ಅಬ್ಬಬ್ಬ ಹ್ಞೂ.
ಇವನು ಡೊಳ್ಳಿನ ಪದ ಬಿಡಿಸೋಣತ್ತೀರಿ ಎಲ್ಲಾರು ವಿಚಾರ ಮಾಡ್ಕೊಂಡು ಆನೆ ಹಾಪ್ಕೊಂಡು ನಿಂತಾಕ ಬಂದ್ರು.
ಹೌದು ಹೌದು.
ಬಂದ ಆನೆ ಅಪ್ಪ ಹೇಳ್ರತ್ತ, ಏ ಆನೆಪ್ಪ, ನಿನ್ನ ಮಗ ಬರೇ ಕುರುಬುರು ದೇವರ ಬೀರಪ್ಪ ಮಾಳಪ್ಪ ಹಾಡ್ಲಕತ್ತಾನ, ಅವನು ಡೊಳ್ಳಿನ ಪದ ಬಿಡಿಸಂದ್ರು.
ಹಾ. ಹೌದು. ಹೌದು. ಹೌದು, ಬಿಡ್ತತ್ ಹೇಳಿದ್ರು.
ಅವಾಗ ಆನ್ಯಪ್ಪಗೌಡ್ರು ವಿಚಾರ ಮಾಡ್ರು.
ಹಾ.
ಮಗನ ಮದುವೆ ಆಗಿಲ್ಲ, ಹಾಡ ಬ್ಯಾಡ ಅನ್ನಂದ್ರ ಮಗ ಮನಿ ಬಿಟ್ಟು ಹೋದಂದ್ರ ಹೆಂಗ ಮಾಡ್ತಾಳೆ ವಿಚಾರ ಮಾಡಿ.
ಆಗಿಲ್ಲ. ಹಾ.
ಬಂದವ್ರಿಗೆ ಅಕಸ್ಮಾತ್ ಮಾತು ಮೀರಿನಂದ್ರ ಇವರು ಸಮಾಜ ಬಿಟ್ಟು ಹೊರಗಿಟ್ರ ಸಣ್ಣ ಹಳ್ಳಿ ನಮ್ಮದು, ಯಾನ ಮಾಡೋದು ಒಂದು ವಿಚಾರ ಮಾಡಿ ಮಾತು ಹೇಳ್ರು.
ಹೌದು. ಹೌದು. ಏನ್ ಹೇಳ್ಯಾರಪ್ಪ ಮಾತಾ?
ಇಲ್ಲಿ ಒಂದು ಹೊತ್ತ ಎಳೆ ನೋಡಿ ನಮ್ಮ ಹುಡುಗನ ಡೊಳ್ಳಿನ ಪದ ಬಿಡಿಸ್ನಂತೇಳಿ.
ಹೌದು ಹೌದು.
ಮುಂದೆ ಸಾಗಿಸಿ ದೀಪಾವಳಿ ಹಬ್ಬ ಬತ್ತು.
ಬತ್ತು.
ಅವಾಗ ಜೇವರಿಗೌಡ್ರ ಮ್ಯಾಲದವರೆಲ್ಲ ಮೀಟಿಂಗ್ ಮಾಡಿ ಈ ಸಲ ಮುತ್ಯ ಮಾಳಪ್ಪನ ಮಠಕ್ಕೆ ಹಾಡ್ಲಕ್ ಹೋಗೋಣಂದ್ರು.
ಮಾಡಿ ಹೌದು.
ಎಲ್ಲಾರು ಕೂಡಿ ಒಂದೇ ತರ ಅಂಗಿ ಹೊಲಿಸಿ 8 ದಿವಸ ತಾಲೀಮ್ ಕೊಯ್ಯಾಕ ತಾಲೀಮ್ ಮಾಡ್ತಿದ್ರು.
ಹಾ.
ನಾಳೆಗೆ ಹೊತ್ತು ಹೊಂಟ್ರ ಹುಲಜಂತಿ ಜಾತ್ರೆಗೆ ಹಾಡ್ಲಕ್ ಹೋಗೋರಿದ್ರು.
ಹೌದು.
ಸಂಜಿಕ್ ಮನಿಗೆ ಊಟಕ್ಕೆ ಬರೋಣ ಆನ್ಯಪ್ಪಗೌಡ ವಿಚಾರ ಮಾಡಿ ಇವನು ಡೊಳ್ಳಿನ ಪದ ಬಿಡಿಸ್ಬೇಕಂತೇಳಿ ಮಗನಿಗೆ ಒಂದು ಮಾತು ಹೇಳ್ದ.
ಹೌದು ಹೌದು.
ಏ ಚನ್ನ ಬಸ್ಸು, ಆ ಮಳಿ ಬಾಳ ಆಗ್ಯದ ಈ ಸಲ.
ಹಾ. ಹೌದು.
ಆ ಮ್ಯಾಗಿನ ಒಡ್ಡಿನ ಹೊಲ 12 ಎಕರೆ ಇನ್ನ ಬೀಜ ಕಾಣ್ಲಾರ್ದೆ ಹಂಗೆ ಕೊತ್ತದ.
ಹೌದು ಹೌದು.
ನಾಳೆಗೆ ನೀ ಆಳ ಮಗನ ಕರ್ಕೊಂಡು ಹೊಲಕ್ಕೆ ಹೋಗ್ಬೇಕಂದ್ರು.
ಅಂದ.
ಅವಾಗ ತಂದಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಜೇವೂರು ಚನ್ನಬಸಪ್ಪ ಹೊಲಕ್ಕೆ ಹೋದ್ರು.
ಇಟ್ಟು ಹ್ಮ್.
14 ಸೊಲಿಗೆ ಬೀಜ ಅಳದವ್ರ ಅಪ್ಪ ಗೌದಿ ಚಿನ್ನ ಗಂಟು ಕಟ್ಟಿಟ್ಟಾನ.
ಹೌದು ಹೌದು.
ಜೇವೂರು ಗೌಡ್ರು ಸೂರ್ಯಕ್ಕಿಗೆ ಕುರ್ಗಿ ಕೊಳ ಕಟ್ಟಿ ಉಡ್ಯಾಗಿನ ಬೀಜ ತಂದು ಮಂಡಿ ಮೇಲೆ ಕೈ ಇಟ್ಟು ವಿಚಾರ ಮಾಡ್ರು.
ಕಟ್ಟಿ ಹೌದು.
ಏನು ವಿಚಾರ ಮಾಡ್ರಂದ್ರ, ನಾರೇ ಮುತ್ಯ ಮಾಳಪ್ಪನ ಮಠಕ್ಕೆ ಹಾಡ್ಲಕ್ ಹೋಗ್ಬೇಕಂತ ಮಾಡಿ ನಮ್ಮಪ್ರೇ ಹೊಲ ಬಿತ್ತಲಾಕಚ್ಚಾನ.
ಏನು? ಹೌದು. ಹಾ.
ಸತ್ತುಳ ಸಾಕ್ಷಾಂತ ಮಾಳಪ್ಪ ಇದ್ದಂದ್ರ ನಾ ಇಲ್ಲೇ ಹಾಡ್ತೀನಿ, ಮಾಳಪ್ಪ ಕೇಳ್ಬೇಕಂತ ಏನ್ ಮಾಡ್ದ?
ಇದ್ದಂದ್ರ ಹಾ.
ಆ ಯಾನ ಮಂಡಿ ಮೇಲೆ ಕೈ ಇಟ್ಟಿದ್ಲ, ಸೋಮರಾಯ ಗೌಡ್ರ ಮಾರ್ಗ ಹಚ್ಚದ.
ಹೌದು ಹೌದು.
ಎಲ್ಲಿಗೆ ಹಚ್ಚದ?
ಎಲ್ಲಿ?
ಅಂಬು ಜಂಬಿಗೆ ನಾಡು, ಗೊಂಬೆ ಚಿತ್ರನಾಡು, ಹಾಲೌದಿ ನಾಡು, ಸಾಲಬಿದಿರಿ ನಾಡು, ಶಾಡಭವನ ಗುಡ್ಡ. ಶಾಡಭವನ ಗುಡ್ಡದಾಗ ನರಗಲ್ಲ ಪಡಿ ಮ್ಯಾಲ ಬಿಲ್ಲಾಳ ಸೋಮರಾಯ ದುಃಖರೋಜನೆ ಮಾಡ್ಯಾನು. ಆಗಿ ನಾಳೆದೊಳಗೇನು ಆಷಾಢಗಳು ಬೀಸ್ಯಾವ, ಜಾತ್ ಜಡಿ ಮೇಲೆ ಹುಟ್ಟ್ಯಾವ.
ಹೌದು.
ಏನು ಮಾರ್ಗ ಹಚ್ಚಿನ ಗೌಡ್ರು ಮಾಳಿಂಗರಾಯನ ಮೇಲೆ ವಿಶ್ವಾಸ ಇಟ್ಟು ಕೈಯಾನ ಕಾಲ ಕೈಯ ಉಡ್ಚಿನ ಕಾಲ ಉಡಿಯಾಗಿ 12 ಎಕರೆ ಗಳೆ ತಿರುಗ್ತು, ಒಂದು ಕಾಲ ಭೂಮಿಯಾಗ ಬೀಳಿಲ್ಲ.
ಹಾ. ಹೌದು. ಬೀಳಿಲ್ಲ.
ಬಾಯಾಗಿನ ಮಾರ್ಗ ಹಾರ್ತು, ಹಿಂದೆ ಹೊಳ್ಳಿ ಹೊಲ ನೋಡ್ತಾರ.
ಹಾ.
12 ಎಕರೆ ಬಿತ್ತಾಣಾಗೈತಿ, ಎತ್ತುಗಳು ಒಡ್ಡಾಯಿರ್ ನಿಂತಾವ್.
ಹೌದು ಹೌದು.
ಎಲ್ಲಾ ಮುತ್ಯ ಮಾಳಪ್ಪ ಅವನೇ ಕಾಪಾಡುತ್ತಲೆ ಭಗವಂತನ ಮೇಲೆ ವಿಶ್ವಾಸ ಇಟ್ಟು ಇದ್ದ ಬೀಜ ಎಲ್ಲ ಕೌದಿ ಚಿನ್ನ ಗಂಟು ಕಟ್ಟೋದು ಮನೆಗೆ ಬಂದ್ರು.
ಹೌದು. ಹೌದು.
ಮನ್ಯಾಗ ಒಯ್ದು ಬೀಜ ಇಟ್ಟು ನಮ್ಮಪ್ಪ ಕೇಳ್ತಾ ಅಂತೇಳಿ ದೊಡ್ಡ ಕಣಕಿ ಬಣವಿ, ಆ ಕಣಕಿ ಬಣವ್ಯಾಗ ಬೀಜ ಮುಚ್ಚಿಟ್ಟು ಅಂಗಳದಾಗ ನಿಂತವ್ರ ಅಪ್ಪಗೆ ಹೇಳತ್, ಅಪ್ಪ ಅವ್ರ 12 ಎಕರೆ ಬಿತ್ತಾಣ ಆಯ್ತು ಅಂತೇಳಿ.
ಏನ? ಹೌದು. ಹೌದು ಹೌದು ಹೌದು. ಹ್ಞೂ.
ಅವ್ರ ಅಪ್ಪ ಅವ್ರು ವಿಚಾರ ಮಾಡ್ರು, ಇವ ಮಗ ಡೊಳ್ಳಿನ ಮ್ಯಾಳ ಮಾಡ್ಯಾನ.
ಹಾ. ಹೌದು.
ಈ ಮ್ಯಾಳದಾಗ ಮಾದರ ಸಮಾಜದ 4 ಹುಡುಗರು, ಕುರುಬರ ಸಮಾಜದ 4, ನಮ್ಮ ಒಬ್ಬ ಕೂಡಿ ಎಲ್ಲಾರು ಗಳೆ ಕುಡಿಸಿ ಬಿತ್ತಂಗ ಕಾಣ್ತಾರ.
ಅದು. ಹೌದು. ಹಾ ಹಾ.
ಬಿತ್ತದ್ರ ಟೀಕ್ ಆಯ್ತು ಬಾಬಾ, ನಿನ್ ದಗಲ್ಕ್ ಹೋಗಂದ್ರು.
ಹೌದು.
ಸೀದಾ ತಾಲೀಮ್ ಕೋಲಿಗೆ ಬಂದ ಡೊಳ್ಳಿ ಹೆಡಿಕೆಗೆ ಹಾಕೊಂಡು ಹುಲಜಂತಿ ಮಾಡಿದಾಗ ಮುತ್ಯ ಮಾಳಪ್ಪನ ಮಾಡಿದಾಗ 5 ದಿವಸ ಏಕಾಕಾರ ಹಾಡ್ಕ್ಯಾದು.
ಅಡ್ಯಾ!
6ನೇ ದಿವಸ ಮುತ್ಯ ಮಾಳಿಂಗನ ಮುಂಡಾಸ್ ಕೆಳಗಿಳಿತು.
ಹೌದು.
ಮಂಗಳಾರತಿ ಮಾಡಿ ಜೇವೂರ್ಗೌಡ್ರ ಮಾಳಿಂಗನ ಮೇಲೆ ವಿಶ್ವಾಸ ಇಟ್ಟು ಆ ಗದಿಗೆ ಹೋಗಿ ನಮಸ್ಕಾರ ಮಾಡಿರತ್ತು.
ಹಾ. ಹೌದು, ಏನತ್ತ?
ಯಪ್ಪ ಮಾಳಪ್ಪ, ಇವತ್ತಿಗೆ ಒಡ್ಡೋಲಗ ಶಿವಸ್ಥಾನ ಋಣ ಕಡೀತು.
ಮಾಳಪ್ಪ, ಹೌದು.
12 ಎಕರೆ ಕಾಲೆ ಕೂರ್ಗಾಡೆ ತಿದ್ದ ಬೀಜ ಎಲ್ಲ ಕಣಕಿ ಬಣಿವ್ಯಾಗದಾವ್.
ಹಾ.
ಭಗವಂತ ನೀನೇ ಕಾಪಾಡತ್ತೇಳಿ ಮಾಳಿಂಗರ ಗದ್ದಿಗೆ ನಮಸ್ಕಾರ ಮಾಡಿ ಊರಿಗೆ ಬಂದ್ರು.
ಹೌದು.
ಬರ್ಕವ್ರ ಅಪ್ಪ ಅವ್ರ ಕಟ್ಟಿ ಮೇಲೆ ಕೂತಿರು. ಇವಂದೆಲ್ಲಾ ತುಡುಗ್ ಸಿಕ್ಕಿತ್ಲ.
ಹೌದು.
ಮನ್ಯಾಗ ಕೊದಲಿಗೆ ಹಾಕಿದ ಎಣ್ಣೆ ಹೆಚ್ಚಿದ ಬಾರ್ಕೊಲಿತ್ತು.
ಹಾ ಹಾ.
ಅದೇ ಬಾರ್ಕೊಲ್ ತಂದು ನಿಂತ ಅಂಗಳದಾಗ ಹೊಡ್ಲಾಕತ್ರತ್ತ.
ನ್ಯಾ!
ಏ ತುಡುಗ್ ಸೋಳಿ ಮಗನ, ಆ ಕುರುಬುರ ದೇವ್ರ ಹಾಡ ಹಾಡಿ ವರ್ಷದ ಗಂಜಿ ಹಾಳ ಮಾಡಿ ಇದ್ದ ಬೀಜೆಲ್ಲ ಕಣಿಕಿ ಬಡಿಯ ಮುಚ್ಚಿಟ್ಟಿತ್ತು ಹೊಡ್ಲಾಕತ್ರು.
ಹಾ. ಹೌದು. ಹೌದು.
ನನ್ನ ಹಡ್ದಪ್ಪ ನನಗೆ ಹೊಡ್ಲ್ಯಾರ್ರಿ ಮತ್ತಾರಿಗೆ ಹೊಡಿತಾರ ಅಂತೇಳಿ ಸೀದಾ ಕಣಕಿ ಬಣಿಗೆ ಹೋಗಿ ಐದು ಸೂಡು ಕಣಕಿ ತಂದು ಎತ್ತಿಗೆ ಹಾಕಿ ಮೇ ಉರುಪಿಟ್ಟಿದ್ದ ದವಣ್ಯಾಗ ಗ್ವಾಡಿಗೆ ಆಧಾರ ಹಾಕಿ ಕೂತ್ರು.
ಹಾ. ಹೌದು. ಹೌದು ಹೌದು.
ಆದ್ರ ಮಾಳಿಂಗ್ರನ ಮೇಲೆ ವಿಶ್ವಾಸ ಇಟ್ಟಿದ್ಲ.
ಹೌದು.
ಅಲ್ಲೇ ಗೌರಿ ನಿದ್ದೆ ಹತ್ತು ಕರೆ ಹುಲಜಂತಿ ಮಠದಾಗ ಮುತ್ಯ ಮಾಳಪ್ಪಗೆ ನಿದ್ದೆ ಹತ್ತಲಿಲ್ಲ.
ಹೌದು ಹೌದು.
ಸ್ವತಃ ಮಾಳಿಂಗ್ರಾಯ ಹುಲಜಂತಿ ಮಠ ಬಿಟ್ಟ ಜೇವೂರ್ ಚನ್ನಬಸಪ್ಪ ಅವ್ರು ದವಣ್ಯಾಗ ಬಂದು ಕೂತ ತಲೆ ಮ್ಯಾಲ ಕೈಯಾಡಿಸಿ ಹೇಳತ್ತ, ಯಾಕೋ ಚನ್ನಬಸ್ಸು ಯಾಕೆ ಚಿಂತೆ ಮಾಡ್ಲಕತ್ತಿ?
ಗೊತ್ತಾ? ಏನತ್ತ? ಹ್ಞೂ.
ಯಪ್ಪ ಆದ ಕತ್ತಿ ನಿನ್ನ ಕೂನೈತಂದಾಗ, ಏ ನನ್ನ ಸಾಂಪ್ರದಾಯ ಜಗತ್ತಿನಾಗ ಹಾಡೆರ್ಸಿ ನೀ ಬೆಳೆಸಿ ನಿನ್ನ ಹೊಲ ಬೆಳೆಸೋ ಕರ್ತವ್ಯ ನನಗೈತಿ, ನಾಳೆಗೆ ನಿಮ್ಮ ಅಪ್ಪನ ಕರ್ಕೊಂಡು ಹೊಲಕ್ಕೆ ಹೋಗಂತ.
ಹಾ. ಹೌದು. ಹೌದು.
7 ದಿವಸ ಆಗಿತ್ರಿ. 7ನೇ ದಿವಸ ನಿಸ್ಕಿನ್ ಜಾವ ಎದ್ದು ಜಾಮ ಜಳಕ ನೇಮ್ ನಿಷ್ಠೆನೆ ಮಾಡ್ಕೊಂಡು ಅಪ್ಪನ ಕರ್ಕೊಂಡು ಹೊಲಕ್ಕೆ ಹೋದ್ರಿ.
ಹಾ.
12 ಎಕರೆ ಹೊಲ ತುಂಬಾ ಸಾಲಿಗೆ ಸಾಲ ಕೈಗಾಲ ಹಾಕಿದಾಗ ನಾಟಕ.
ಹಲ. ಹೌದಾ?
ಈ ಸದ್ದ ಹೋದ್ರ ಜೇವೂರ್ ಗ್ರಾಮದಾಗ ನೋಡ್ಲಕ್ಕ ಅವ್ರ ಗುಡಿ ಐತಿ.
ಹೌದು ಐತಿ.
ಆ ನಾವು ಡೊಳ್ಳಿನ ಪದ ಹಾಡ್ಲಕತ್ತಿ 34 ವರ್ಷ ಆಯ್ತು.
ಆಯ್ತು.
ನಮಗೆಂದ್ರೆ ದೇವ್ರು ಬಂದಾನೇನು?
ಹೇ ಹೇ.
ನಾವಿಲ್ಲಿ ಹಾಡ್ಲಕತ್ತೀವಿ, ಮತ್ತೊಬ್ರಿಗೆ ದೇವ್ರು ಬರ್ತಾವ ಕರೆ, ನಮಗ್ ದೇವೇ ಬರ್ತಾವ.
ಹೌದಾ?